ಆದರೂ ನನ್ನೊಳಗೆ ಕೆಲವು ಪ್ರಶ್ನೆಗಳು ಅನ್ಆನ್ಸರ್ಡಾಗಿ ಉಳ್ಕೊಂತು. ದೇವರು ಅನ್ನೋ ವಿಷಯನೇ ಫಸ್ಟ್ ಆಫ್ ಆಲು ತುಂಬ ದೊಡ್ಡದು, ತುಂಬ ಕಾಂಪ್ಲೆಕ್ಸ್. ಈಗ ನಾನು ಹೇಳ್ತಾ ಇರ್ಬೋದು, ಅದು ನನಗೂ ಅರ್ಥ ಆಗಿಲ್ಲ. ಅವನ್ನ ಜಡ್ಜ್ ಮಾಡೋದಾಗಲಿ, ಅವನ ಬಗ್ಗೆ ಜಡ್ಜ್ಮೆಂಟಲ್ ಆಗೋದಾಗಲಿ, ಅವನ ವಿಚಾರವಾಗಿ ಜಗಳ ಆಡೋದಾಗಲಿ, ಇದೆಲ್ಲ ತುಂಬ ಟೈಮ್ ವೇಸ್ಟು ಮತ್ತು ನಿಮ್ಮ ಏಳಿಗೆ ಅದರಲ್ಲಿ ಇಲ್ಲ. ಇವನಿಲ್ಲದೆ ನಮಗೆ ಇವ್ರ ದರ್ಶನ ಆಗಲ್ಲ, ಅಥವಾ ಇಲ್ಲಿಗೆ ನಾವು ರೀಚ್ ಆಗೋಕ್ಕಾಗಲ್ಲ. ಇಲ್ಲಿ ಅಕ್ಷರದಲ್ಲಿ ನಾನು ಬರ್ದಂಗೆ ಗುರು is equal to ದೇವರು ಅಂತ ಏನು ಬರದೆ ಅಷ್ಟು ಈಸಿಯಾಗಿ ಇದನ್ನು ದಾಟಿ ನಾವು ಇಲ್ಲಿಗೆ ಹೋಗೋಕ್ಕಾಗಲ್ಲ. ಇವು ತುಂಬ ಕಾಂಪ್ಲೆಕ್ಸ್ ಮತ್ತು ಕಾಂಪ್ಲಿಕೇಟ್ ಆಗಿರುವಂಥ ವಿಷಯ. ಅದಕ್ಕೆ ನಾನು ಸುಮಾರು ಜನ ನನ್ನ ಸ್ನೇಹಿತರು, ನನ್ನ ಫ್ರೆಂಡ್ಸು ನೋಡಿ, ನಾನು ಸಾಧಾರಣವಾಗಿ ಒಂದು ಹಿಂದೂ ಮಧ್ಯಮ ವರ್ಗದ ಕುಟುಂಬದಿಂದ ಬಂದವನಾಗಿ ನನಗೂ ಸಂಸ್ಕಾರಯುತವಾಗಿ ಏನೇನು ನಂಬಿಕೆಗಳಿತ್ತು, ನಮ್ಮ ತಂದೆ ತಾಯಿ ಏನು ಕಳಿಸಿದ್ರು, ಗುರು ಹಿರಿಯರು ಏನು ಕಳಿಸಿದ್ರು, ಹಾಗೆ ನಾನು ಎಲ್ಲ ಮಾಡ್ಕೊಂಬಂದಿರ್ತಕ್ಕಂಥದ್ದು. ಇವತ್ತು ನಾನು ಅದನ್ನೆಲ್ಲ ಫಾಲೋ ಮಾಡ್ತಾಯಿದ್ದೀನಿ, ಇಲ್ಲ ಅಂತಲ್ಲ. ಆದರೂ ನನ್ನೊಳಗೆ ಕೆಲವು ಪ್ರಶ್ನೆಗಳು ಅನ್ಆನ್ಸರ್ಡಾಗಿ ಉಳ್ಕೊಂತು. ನನಗೆ ಅದಕ್ಕೆ ಉತ್ತರ ಸಿಗಲಿಲ್ಲ. ಅವ್ರು ಯಾರೂ ಕೊಡೋಕ್ಕಾಗದೇ ಇರೋವಂಥ ಒಂದು ಉತ್ತರ, ಅವ್ರು ಯಾರೂ ಕೊಡೋಕ್ಕಾಗದೇ ಇರೋವಂಥ ಒಂದು ಮಾರ್ಗದರ್ಶನ ನನ್ನ ಜೀವನದಲ್ಲಿ ಗುರುವಿನ ಪ್ರವೇಶ ಆದ ನಂತರ ನನಗೆ ಸಿಗ್ತಾ ಹೋಯಿತು, ಕ್ಲಾರಿಟಿ ಸಿಗ್ತಾ ಹೋಯಿತು. ಸೊ ನೋಡಿ, ದೇವರು ಅನ್ನೋ ವಿಷಯನೇ ಫಸ್ಟ್ ಆಫ್ ಆಲು ತುಂಬ ದೊಡ್ಡದು, ತುಂಬ ಕಾಂಪ್ಲೆಕ್ಸ್. ನಾವು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತ ಹೇಳೋದಷ್ಟು ಈಸಿನೂ ಅಲ್ಲ. ಈಗ ನಾನು ಹೇಳ್ತಾ ಇರ್ಬೋದು, ಅದು ನನಗೂ ಅರ್ಥ ಆಗಿಲ್ಲ, ಇನ್ಯಾರೋ ಹೇಳ್ಬೋದು, ಅವ್ರಿಗೆ ಆ ಥರ ಅರ್ಥ ಆಗಿದೆ. ಬಟ್ ಅಸಲಿಗೆ ದೇವರು ಅನ್ನೋದು ತುಂಬ ಕಾಂಪ್ಲೆಕ್ಸ್ ವಿಷಯ. ಹಾಗಾಗಿ ಅವನ್ನ ಜಡ್ಜ್ ಮಾಡೋದಾಗಲಿ, ಅವನ ಬಗ್ಗೆ ಜಡ್ಜ್ಮೆಂಟಲ್ ಆಗೋದಾಗಲಿ, ಅವನ ವಿಚಾರವಾಗಿ ಜಗಳ ಆಡೋದಾಗಲಿ, ಇದೆಲ್ಲ ತುಂಬ ಟೈಮ್ ವೇಸ್ಟು ಮತ್ತು ನಿಮ್ಮ ಏಳಿಗೆ ಅದರಲ್ಲಿ ಇಲ್ಲ ಅಂತ ನಾನು ಭಾವಿಸ್ತೀನಿ. ಅದು ತಪ್ಪು, ಅದು ಮಾಡಬಾರ್ದು. ಯಾಕೆ ಅಂತಂದರೆ ನೋಡಿ, ನಮ್ಮ ವರ್ಲ್ಡ್, ನಮ್ಮ ಪ್ರಪಂಚ ಏನಿದೆ, ಮ್ಯಾಥಮೆಟಿಕ್ಸ್ ಗೊತ್ತಿರ್ತೀರ, ಮ್ಯಾಥಮೆಟಿಕ್ಸ್ ಬರ್ತಾ ಇದ್ದೀನಿ ನಾನು. ಓಕೆ, ಗ್ರಾಫ್ ಶೀಟ್ ಅಂತ ನಾವು ಚಿಕ್ಕ ವಯಸ್ಸಲ್ಲೆಲ್ಲರೂ ಲೆಕ್ಕಗಳು ಮಾಡಿರ್ತೀವಿ, ಓಕೆನಾ? ಇದು ಎಕ್ಸ್ ಆ್ಯಕ್ಸಿಸ್ ಇದ್ದರೆ ಇದು ಎಕ್ಸ್ ಡ್ಯಾಶು, ಇದು ವೈ ಆ್ಯಕ್ಸಿಸ್ ಇದ್ದರೆ ಇದು ವೈ ಡ್ಯಾಶು, ಅಥವಾ ಇದು ಎಕ್ಸ್ ವೈ ಏನೋ ಬರ್ಬೋದು. ನಾನು ಮಾಡಿ ತುಂಬ ದಿನ ಆಯಿತು, ಮತ್ತು ಇದರಿಂದ ತಪ್ಪು ಅನ್ಕೋಬೇಡಿ. ಓಕೆ, ಇದನ್ನು 2 ಡೈಮೆನ್ಷನ್ ಅಂತ ಕರೀತಾರೆ, ಓಕೆನಾ? ಈಗ ಬರೀ 0 ಇತ್ತು. ಡೈಮೆನ್ಷನ್ ಅಂದರೆ ಫಸ್ಟ್ ಬರೆದ್ಬಿಡ್ತೀನಿ, ಡೈಮೆನ್ಷನ್ ಕನ್ನಡದಲ್ಲಿ ಆಯಾಮ. ಈಗ ನನ್ನ ಮಗಳು ಮೊನ್ನೆ ಒಂದು ಸಿನಿಮಾ ಮಾಡಿದ್ಲು, ಅವಳ ಫಸ್ಟ್ ಸಿನಿಮಾ. ಆ ಸಿನಿಮಾದ ಹೆಸರೇ ನಾಲ್ಕನೇ ಆಯಾಮ ಅಂತ. ಏನು? ನಾಲ್ಕನೇ ಆಯಾಮ. ಇಂಗ್ಲೀಷಲ್ಲಿ ಏನು ಅನ್ಬೋದು ಅದನ್ನ? Fourth dimension.
ಓಕೆ, ಎನಿವೆ, ಏನಿದು ಆಯಾಮ ಅಂದರೆ, ಈ ಆಯಾಮಗೂ ದೇವ್ರಿಗೂ ಏನು ಸಂಬಂಧ, ಆನಂದ್ ಏನು ಮಾತಾಡ್ತಿದ್ದಾರೆ ಅಂತ ನಿಮ್ಗೆ ಅನ್ಸಿದ್ರೆ, ಹಿಂದಿಲ್ಲ ಮುಂದಿಲ್ಲ ಮೇಲಿಲ್ಲ ಕೆಳಗಿಲ್ಲ, ಬರೀ ಒಂದು ಡಾಟ್ ಇದ್ದರೆ ಅದನ್ನು ಝೀರೋ ಡೈಮೆನ್ಷನ್ ಅಂತ ಕರಿತೀವಿ. ಝೀರೋ ಡೈಮೆನ್ಷನ್ ಅಂತ ಕರಿತೀವಿ. ಈಗ ಈ ಒಂದು ಝೀರೋನ ಹಿಂಗೆ ನಾನು ಸ್ಟ್ರೆಚ್ ಮಾಡ್ತೀನಿ, ಹಿಂಗೆ ಸ್ಟ್ರೆಚ್ ಮಾಡ್ತೀನಿ. ಈಗಿದು ವಿಡ್ತ್ ಆಯಿತು, ಅಗಲ ಆಯಿತು. This is called one dimension, 1D, short form 1D ಅನ್ನೋಣ. ಈಗ ಹಿಂಗೆ ಅಗಲ ಮಾಡಿದ್ನ ಕ್ಯಾಲೆಂಡರ್ ಥರ ಹಿಂಗೆ ಬಿಡಿಸ್ತೀನಿ, ತಿರ್ಗಾ ಎತ್ತರನೂ ಮಾಡ್ತೀನಿ, ಹಿಂಗೆ ಬಿಡಿಸ್ತೀನಿ. ಇವಾಗ ಇದು 2D ಆಯಿತು. ಓಕೆ, ಸೊ ಇವಾಗ ಈ ಬೋರ್ಡ್ ಏನಿದೆ ಇದು 2D, ಮತ್ತು ನಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ, ನಮ್ಮದೇ ಮುಖ ಇರೋ ಭಾವಚಿತ್ರ, ವಾಲ್ ಪೋಸ್ಟ್ ಎಲ್ಲವೂ ಇದು 2D. Cinema ನಾವು ನೋಡ್ತೀವಿ ಅದು 2D, TV ನಾವು ನೋಡ್ತೀವಿ ಅದು 2D. ಆಮೇಲೆ ಒಂದು ಸಿನಿಮಾ ಬಂತೇನು, ಕನ್ನಡಕ ಹಾಕ್ಕೊಂಡ್ರೆ ಎಲ್ಲ ಇಮೇಜು ಮೈ ಮೇಲೆ ಬಿದ್ದಂಗೆ ಆಗುತ್ತೆ, ಮುಂದೆ ಕಥ ಬಂತು ಇವಾಗೆಲ್ಲ. ಅದನ್ನು ಝೆಡ್ ಆಕ್ಸಿಸ್ ಅಂತ ಕರೆಯೋಣ, ಇದನ್ನು ಝೆಡ್ ಡ್ಯಾಶ್ ಅಂತ ಕರೆಯೋಣ. ಅಂದರೆ ಇದಕ್ಕೊಂದು ಪಿನ್ ಚುಚ್ಚಿದ್ರೆ ಹಿಂದ್ಗಡೆಯಿಂದ ಹಿಂಗೆ ಹೋಯ್ತು ಅಂತ ಅಂದ್ಕೊಳ್ಳಿ, ಕಡ್ಡಿ ಮುಂದಕ್ಕೆ ಬಂತು. ಇವಾಗ ಝೆಡ್ ಆಕ್ಸಿಸ್ ಝೆಡ್ ಡ್ಯಾಶ್ ಮುಂದಕ್ಕೆ ಹೋಯ್ತು ಹಿಂದಕ್ಕೆ ಹೋಯ್ತು. ಇದನ್ನು 3D ಅಂತ ಕರೀತಾರೆ. ಸೊ ಈ 3 ಡೈಮೆನ್ಷನಲ್ ಪ್ರಪಂಚದಲ್ಲಿ ನಾವಿರೋದು. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಮೂಮೆಂಟ್ಗಳೆಲ್ಲ ನೋಡಿ, ನಾವೊಂದ ಮುಂದಕ್ಕೆ ಹೋಗ್ಬೋದು, ಹಿಂದಕ್ಕೆ ಬರ್ಬೋದು, ಮೇಲೆ ಎಗರ್ಬೋದು, ಕೆಳಗೆ ಬೀಳ್ಬೋದು, ಇಷ್ಟೇ ನಮ್ಮ ಕೈಲಿ ಮಾಡೋಕ್ಕಾಗೋದು. ನಾವೆಷ್ಟು ಲಿಮಿಟೆಡ್ ನೋಡಿ. ನಾವು ಅನ್ಕೋತೀವಿ ನಮ್ಮ ಕೈಲಿ ಏನೇನೋ ಅಸಾಧ್ಯವಾದ್ದೆಲ್ಲ ಆಗುತ್ತೆ ಅಂತ. ನಮ್ಮ ನಿಮ್ಮ ಪಾಸಿಬಿಲಿಟೀಸ್ ಎಲ್ಲ ಈ ಪ್ರಪಂಚದಲ್ಲಿ ಇರೋದು ಬರೀ 3 ಡೈಮೆನ್ಷನ್ಗೆ ಮಾತ್ರ ಸೀಮಿತ ಆಗಿರೋದು, 3D. ಇಷ್ಟರಲ್ಲೇ ನಮ್ಮದು ಆಟ ಇರೋದು. ಹಾಗಾದರೆ ಫೋರ್ತ್ ಡೈಮೆನ್ಷನ್ ಅಂತ ಸಿನಿಮಾ ಬಂತಲ್ಲ, 4D ಅಂದರೆ ಏನು ಅಂತಂದರೆ, ಒಂದೇ ನಿಮಿಷ ಇರಲಿ ಇರಲಿ, ಅಣ್ಸಕ್ಕೆ ತೊಗೊಂಡಿಲ್ಲ ಅಷ್ಟೆ. ರೆಡಿ, ಸಾಕು ಸಾಕು, ಆಫ್ ಮಾಡು. ಸೊ ಫೋರ್ತ್ ಡೈಮೆನ್ಷನ್ ಅಂದರೆ ಇದು ಟೈಮ್, ಕಾಲ. ಹಿಂಗೆ ಹೋಗ್ತೀರ ಟೈಮ್, ಟಕ್ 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 ಟಕ್. Time is the fourth dimension. But ನಮಗೆ ಟೈಮ್ ಮೇಲೆ ಕಂಟ್ರೋಲ್ ಇದೆಯಾ? ಖಂಡಿತವಾಗೂ ಕಂಟ್ರೋಲ್ ಇಲ್ಲ. ನಮಗೆ ಕಂಟ್ರೋಲ್ ಇರೋದು ಇಷ್ಟೇ, 3 ಡೈಮೆನ್ಷನ್ ಮುಗೀತು ನಮ್ಮ ಕತೆ. ಮುಂದ್ಕೋಬೋದು, ಹಿಂದಕ್ಕೆ ಬರ್ಬೋದು, ಮೇಲೆ ಎಗರ್ಬೋದು, ಕೆಳಗಿರಿಬೋದು, ಇಷ್ಟೇ ಪಾಸಿಬಿಲಿಟಿ ಆಟ ಇಟ್ಕೊಂಡು ನಮ್ಮೊಳಗೆ ಎಷ್ಟು ಈಗೋ ಇದೆ. ನಾವು ಏನೋ ಮಾಡ್ತೀವಿ ಅಂತೀವಿ, ಇನ್ನೊಬ್ರನ್ನೇನೋ ಮಾಡೋಕ್ಕೆ ಹೋಗ್ತೀವಿ, ನಮಗೂ ಹಾನಿ ಮಾಡ್ಕೊತೀವಿ. ಸೊ ಎಷ್ಟು ತಮಾಷೆ ಅನ್ಸುತ್ತಲ್ವ? ಫೋರ್ತ್ ಡೈಮೆನ್ಷನ್ ಟೈಮ್ ಮೇಲೆ ನಮಗೆ ಕಂಟ್ರೋಲ್ ಇಲ್ಲ ರೀ, ಟೈಮ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನೋಡಿ, ಆ ಟೈಮು ಏನಂತಾರೆ, ವರ್ತಮಾನ ಅಂದರೆ ಇವಾಗಿರೋದಲ್ವ, ಭೂತ ಅಂದರೆ ಹಿಂದೆ ಇತ್ತು, ಭವಿಷ್ಯ ಮುಂದೆ ಇದೆ. ಸೊ ವರ್ತಮಾನ ಅನ್ನೋದು ಪ್ರೆಸೆಂಟ್, ಇದು ಪಾಸ್ಟ್, ಇದು ಫ್ಯೂಚರ್. ಯಾರಿಗೆ ಈ ಮೂರರ ಮೇಲೂ ಕಂಟ್ರೋಲ್ ಇರುತ್ತೋ ಅವನು ತ್ರಿಕಾಲ ಜ್ಞಾನಿ. ತ್ರಿಕಾಲ, ಇಲ್ಲಿ ಒಂದು ಕಾಲ, ಎರಡು ಕಾಲ, ಮೂರು ಕಾಲ ಬಂತಿಲ್ಲಿ. ಈ ಮೂರರ ಮೇಲೂ ಅವನಿಗೆ ಕಂಟ್ರೋಲ್ ಇದೆ. ಯಾರು ಅವನು? ಅವನೇ ಗುರು. ಅವನು ತ್ರಿಕಾಲ ಜ್ಞಾನಿ. ಅದಕ್ಕೆ ಅವನು ನಿಮ್ಮನ್ನು ನೋಡಿದ ತಕ್ಷಣ ನಿಮ್ಮ ಪಾಸ್ಟು ಹೇಳ್ಬೋದು, ಅಥವಾ ನಿಮ್ಮ ಪ್ರೆಸೆಂಟು, ನೀವು ಪರಿಚಯನೇ ಇಲ್ಲದೆ ಅದಕ್ಕೆ ಸಿಕ್ಕಿದ ತಕ್ಷಣ ಮಾತಾಡ್ಬೋದು, ನಿಮ್ಮ ಫ್ಯೂಚರ್ನು ಹೇಳ್ಬೋದು. ಈ ಥರ ಮಾಡೋರನ್ನ ನೀವು ನೋಡಿರ್ತೀರ. ಕೆಲವ್ರು ಸಿಕ್ಕಿದಾಗ ನಿಮ್ಮ ಅನುಭವ ಆಗಿರುತ್ತೆ, ಹೇ ಇವ್ರು ಹೆಂಗೆ ನಮ್ಗೆ ಫಸ್ಟ್ ಟೈಮ್ ಸಿಗ್ತಾ ಇದ್ದೀವಿ, ನಮ್ಮ ಬಗ್ಗೆ ಇಷ್ಟು ಕರೆಕ್ಟಾಗಿ ಹೇಳ್ಬಿಟ್ರು, ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಸರ್ ಇದು ಅಂದರೆ, ಅವರು ಈ ಫೋರ್ತ್ ಡೈಮೆನ್ಷನ್ನ ಅರಿತವರಾಗಿರ್ತಾರೆ, ಅಥವಾ ಎಷ್ಟೋ ಜನ್ಮಗಳಿಂದ ತಪಸ್ಸು ಮಾಡಿ ಅದನ್ನು ಪಡ್ಕೊಂಡಿರ್ತಾರೆ. ಅವರು ಆ ಮಟ್ಟದಲ್ಲಿರ್ತಾರೆ. ಅಂಥವ್ರನ್ನೇ ಗುರುಗಳು, ನಮಗೆ ಮಾರ್ಗದರ್ಶನ ಮಾಡುವ ಸದ್ಗುರುಗಳು, ನಮ್ಮ ಜ್ಞಾನ ಕೊಡುವಂಥ ಗುರುಗಳು ಅಂತ ಕರಿತೀವಿ. ಸೊ ಇವಾಗ ಇಲ್ಲಿ ನಿಮ್ಮ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ಬೇಕಾಗಿರೋದು ಯಾರು ಹಂಗಾರೆ? ಗುರು. ದೇವ್ರಿನ್ನೂ ತುಂಬ ದೂರ ಇದ್ದಾನೆ, ದೇವ್ರಿನ್ನೂ ತುಂಬ ದೂರ ಇದ್ದಾನೆ. ನಾನು ಎಲ್ಲಿ ದೇವ್ರು ನನಗೆ ಇಷ್ಟೇ ಅರ್ಥ ಮಾಡ್ಕೊಂಡ್ರಕ್ಕಾಗಿರೋದು ಇವಾಗ. ಇಷ್ಟು ದೊಡ್ಡ ಬ್ರಹ್ಮಾಂಡದಲ್ಲಿ ನನಗೆ ಸೂಜಿ ಮೊನೆ ಏನಿದೆಯೋ ಅಷ್ಟೇ ನನಗೆ ಅರ್ಥ ಆಗಿರೋದು ಇವಾಗ. ಇವತ್ತಿನ ಈ ಕಾರ್ಯಕ್ರಮನ ಯಾವುದೋ ಯೂತ್ಸ್ ನೋಡೋರಿಗೆ ಅವ್ರ ಮನಸ್ಸಲ್ಲಿ ಪ್ರಶ್ನೆಗಳು ಉದ್ಭವ ಆಗಲಿ, ಅವರಲ್ಲಿರೋ ಕನ್ಫ್ಯೂಷನ್ ಹೋಗಲಿ, ಸುಮ್ಮನೆ ಕಿತ್ತಾಟ ಬೇಡ. ಮತ್ತು ನಾನು ಯಾವುದೋ ಒಂದು ದೇವ್ರ ಹೆಸ್ರು ಹೇಳಿ, ಓ ಅವರು ನಾವು ಹಂಗಾರೆ ಅದೇ ದೇವಸ್ಥಾನಕ್ಕೆ ಹೋಗೋಣ, ಅದೇ ದೇವ್ರು ಫಾಲೋ ಮಾಡೋಣ ಅನ್ನೋ ಥರದ್ದು ಆಗದೆ ಒಂದು ಭಾಳ ವಿಶಾಲವಾದ ಮನಸ್ಥಿತಿ ಎಲ್ಲರಿಗೂ ಬೆಳೀಲಿ ಅಂತ ನಾನು ಹಚ್ಕೊತಾ ಇದ್ದೀನಿ ಸ್ನೇಹಿತರೆ. ಅದು ಬಿಟ್ಟರೆ ನನಗೇನೂ ಇಲ್ಲ. ಯಾಕಂದರೆ ನನ್ನ ಜರ್ನಿ ನನಗೆ, ನಿಮ್ಮ ಜರ್ನಿ ನಿಮಗೆ. ಇದು ಆಫ್ ಮಾಡಿಬಿಟ್ಟು ಇದಾದಮೇಲೆ ಕಾಫಿ ಕುಡಿದ್ರೆ ನೀವೇ ಕುಡಿಬೇಕು, ಇದು ಆಫ್ ಮಾಡಿಬಿಟ್ಮೇಲೆ ಶೂಟಿಂಗ್ ಆದಮೇಲೆ ಜ್ಯೂಸ್ ಕುಡಿದ್ರೆ ನಾನೇ ಕುಡಿಯೋದು, ನನಗೆ ಹುಷಾರು ತಪ್ಪಿದ್ರೆ ನಾನೇ ಹೋಗಿ ಹಾಸ್ಪಿಟ್ಲಿಗೆ ಇಂಜೆಕ್ಷನ್ ಹಾಕೋಬೇಕು, ನನ್ನ ಬದಲು ನೀವು ಹಾಕೊಳ್ಳೋಕ್ಕಾಗಲ್ಲ, ನಿಮಗೇನಾರು ಆದರೆ ನಿಮ್ಮ ಬದಲು ನಾನು ಹಾಕ್ಕೊಳ್ಳೋಕ್ಕಾಗಲ್ಲ. ಆದರೆ ನಾವೆಲ್ಲರೂ ಓಡಾಡ್ತಾ ಇರೋವಂಥ ಒಂದು ಕಾಮನ್ ಪ್ರಪಂಚ ಇದೆ, ಅದೇ 3D ಪ್ರಪಂಚ. ಈ ಪ್ರಪಂಚದಲ್ಲಿ ನೀವು ಇದ್ದೀರಿ, ನಾನು ಇದ್ದೀನಿ. ಸೊ ಭಗವಂತ ಅಂತಂದರೆ ಒಬ್ರಿಗೆ ವರ್ಕ್ ಆಗ್ತಾನೆ, ಒಬ್ರಿಗೆ ವರ್ಕ್ ಆಗಲ್ಲ ಅಲ್ಲ. ಅವ್ನು ವರ್ಕ್ ಆಗ್ತಾನೆ ಅಂತಂದರೆ ಎಲ್ರಿಗೂ ವರ್ಕ್ ಆಗಬೇಕು, ವರ್ಕ್ ಆಗಲ್ಲ ಅಂದರೆ ಎಲ್ರಿಗೂ ವರ್ಕ್ ಆಗಲ್ಲ. ಮತ್ತು ಅವನು ಯಾಕೆ ವರ್ಕ್ ಆಗ್ತಾನೆ ಅನ್ನೋ ಫಾರ್ಮುಲಾ ಗೊತ್ತಾಯಿತು ಅಂದರೆ ಆ ಫಾರ್ಮುಲಾ ಅಪ್ಲೈ ಮಾಡಿದ್ರೆ ನಿಮಗೂ ಅದೇ ಫಾರ್ಮುಲಾ ಸಿಗಬೇಕು. ಅವನು ಈ ವಿಷಯಕ್ಕೆ ವರ್ಕ್ ಆಗಲ್ಲ ಅಂತ ನಿಮಗೆ ಗೊತ್ತಾಯಿತು ಅಂದರೆ ಅದು ಯಾರು ಅಪ್ಲೈ ಮಾಡಿದ್ರು ಅವನು ಆ ವಿಷಯಕ್ಕೆ ಅವ್ನು ರೆಸ್ಪಾಂಡ್ ಮಾಡಲ್ಲ. ಸೊ ಇದನ್ನು ನಿಮಗೆ ತಿಳಿಸೋನು ಯಾರು? ಸೊ ಈ ತ್ರಿಕಾಲ ಫೋರ್ತ್ ಡೈಮೆನ್ಷನ್ನ ಯಾರು ಮಾಸ್ಟ್ರಿ ಮಾಡ್ಕೊಂಡಿರ್ತಾರೋ ಅವನು ಗುರು. ಹಾಗಾದರೆ ಫೋರ್ತ್ ಡೈಮೆನ್ಷನ್ ಅಚೀವ್ ಮಾಡಿಬಿಟ್ರೆ ನಾವು ಗುರುನ, ನಾವು ದೇವರ ಅಂತ ಯಾರು ಸ್ನೇಹಿತರ ಮನಸ್ಸಲ್ಲಿ ಪ್ರಶ್ನೆ ಉದ್ಭವ ಆಗ್ಬೋದು. ನೋ, ಇಲ್ಲೇ ಬರುತ್ತೆ ಇವಾಗ ಕಾಂಪ್ಲೆಕ್ಸ್. ನೀವು ಬೇಕಾದ್ರೆ ಯೂಟ್ಯೂಬಲ್ಲಿ ಇವತ್ತೆಲ್ಲ ಹೊಡೀರಿ, ಸುಮಾರು ದೂರ ಹೋಗಿದೆ. 5th dimension, 6th dimension, 7th dimension, 8th dimension, 9th dimension, 10, 11, 12. ಮೊನ್ನೆ ಈಗ ಯಾವುದೋ ಒಂದು ಹೊಸ ಹಾಲಿವುಡ್ಡಲ್ಲಿ ಒಂದು ಥಿಯೇಟ್ರ್ ಕೂಡ ಬಂದಿದೆ. 12th ಡೈಮೆನ್ಷನಲ್ಲೂ ನಿಮಗೆ ಸಿನಿಮಾನ ತೋರಿಸುವಂಥ ಅನುಭವ ಕೊಡುವಂಥ ಥಿಯೇಟ್ರ್ಗಳಿದೆ.
ಬಟ್ ಇದು ಹೆಂಗೆ ವರ್ಕ್ ಆಗ್ತಿದೆ ನನಗೂ ನಿಮಗೂ ಗೊತ್ತಿಲ್ಲ. ಹಾಗಾದರೆ ಈ 12 ಡೈಮೆನ್ಷನ್ಗೆ ಮುಗಿದೋಯ್ತಾ? ಇಲ್ಲ. ಇದು ಎಲ್ಲಿ ತನಕ ಇದೆ ಅಂತಂದರೆ ಇನ್ಫಿನಿಟಿ ಅಂತ ಒಂದು ಸಿಂಬಲ್ ಬರಿತೀವಿ ನಾವು. This is infinity. 1ನಿಂದ ಶುರುವಾಗಿ, 0 ಡೈಮೆನ್ಷನಿಂದ ಶುರುವಾಗಿ ಇನ್ಫಿನಿಟಿವರೆಗೂ ಅದರ ಕಾಂಬಿನೇಷನ್ ಇದೆ. ಅದಕ್ಕೆ ಇವನ ಹೆಸರು ಅನಂತ, ಇನ್ಫಿನಿಟಿ. ಸೊ ಇಷ್ಟು ಅನಂತ ಅಂತ ಇರೋ ಭಗವಂತನ ನಾನು ಇವಾಗ ಏನಂತ ಡಿಫೈನ್ ಮಾಡಲಿ? ಅಥವಾ ನಾನು ಅವನ್ನ ನೋಡಿದ್ದೀನಿ ಅಂತ ಹೇಳಲ, ಅಥವಾ ಗಾಳಿ ಹಾಗೆ ನನ್ನ ಅನುಭವಕ್ಕೆ ಬಂದಿದ್ದಾನೆ ಅಂತ ಹೇಳಲ, ನನಗೆ ಸಿಕ್ಕಿದ್ದಾನೆ ಅಂತ ಹೇಳಲ, ಅಥವಾ ನನಗೆ ರೆಸ್ಪಾಂಡ್ ಮಾಡ್ತಿಲ್ಲ ಅಂತ ಅವನ ಮೇಲೆ ನಾನು ದೂರ್ಲ? ಏನೂ ಮಾಡೋಕ್ಕಾಗಲ್ಲ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಅಂತಂದರೆ, ನಾನು ಇನ್ನೂ ಇವನ್ನ ಅರಿಯುವ ಪ್ರೋಸೆಸ್ನಲ್ಲಿದ್ದೀನಿ, ನಾನು ಇನ್ನೂ ಟ್ರಾವೆಲ್ ಮಾಡ್ತಾ ಇದ್ದೀನಿ. ನನಗೆ ಈಗ ಒಬ್ಬ ಗುರು ಸಿಕ್ಕಿ ಅವನು ಮಾರ್ಗದರ್ಶನ ಮಾಡ್ತಾ ಇದ್ದಾನೆ, ಕರ್ಕೊಂಡು ಹೋಗ್ತಾ ಇದ್ದಾನೆ. ಅವನಿಗೆ ಈ ಅನಂತನ ದರ್ಶನ ಆಗಿದೆಯಾ? ಆಗಿರ್ಬೋದು. ಬಟ್ ಇಲ್ಲಿವರೆಗೂ ಅವ್ನು ನನ್ನ ಕರ್ಕೊಂಡು ಹೋಗ್ತಾರ ದಾರಿಲಿ ನನಗೆ ಉತ್ತರ ಸಿಗ್ತಾ ಇದೆ ಅಂದಮೇಲೆ ನನಗಿಂತ ಈ ರೂಟ್ನ ಮೊದಲು ಅವನು ಟ್ರಾವೆಲ್ ಮಾಡಿದ್ದಾನೆ, ಹಾಗಾಗಿ ಅವ್ನು ನನಗೆ ಈ ರೂಟಲ್ಲಿ ಕರ್ಕೊಂಡು ಹೋಗ್ತಿದ್ದಾನೆ. ನಿಮ್ಮ ಪರಿಚಯ ಇರೋ ಫ್ರೆಂಡ್ಸ್ಗೆ ಯಾರು ನೀವು ಅಡ್ರೆಸ್ ಹೆಂಗೆ ಹೇಳ್ತೀರಾ? ಅಲ್ಲಿ ಇದಿದೆ ಮಗ, ಹಂಗೆ ಹೋಗು ಹಂಗೆ ಹೋಗು. ಎಲ್ಲರೂ ಬರೀ ಕ್ರಾಸು ಇದರಿಂದ ಹೇಳಲ್ಲ. ಅಲ್ಲಿ ಹೋಗು, ಅಲ್ಲೊಂದು STD booth ಇರುತ್ತೆ, ಅಲ್ಲಿ ರೈಟ್ ತಗೋ. ಮುಂದೆ ಹೋಗು, ಅಲ್ಲೊಂದು ಪಂಚರ್ ಅಂಗಡಿ ಇರುತ್ತೆ, ಅಲ್ಲಿ ರೈಟ್ ತಗೋ. ಸೊ ಈ ಲ್ಯಾಂಡ್ ಮಾರ್ಕ್ಗಳೆಲ್ಲ ಹೇಳ್ತೀರಾ ಯಾಕೆ? ಆ ದಾರಿಲಿ ನೀವು ಅಷ್ಟು ಸತಿ ಓಡಾಡಿರ್ತೀರ. ಅದಕ್ಕೆ ಒಬ್ರಿಗೆ ರೂಟ್ ಹೇಳೋವಾಗ ಹೇಳ್ತೀರಾ. ನಿಮ್ಮ ಮನೆಗೆ ನೀವು ಯಾರೋ ಅಡ್ರೆಸ್ ಹೇಳೋಕೆ ಏನು ಹೇಳ್ತೀರಾ? ಸ್ಟ್ರೈಟ್ ಬಾಮ್ಮ, ಅಲ್ಲೊಂದು ಕರ್ನಾಟಕ ಫ್ಲ್ಯಾಗ್ ಇದೆ, ಅಲ್ಲಿ ರೈಟ್ ತಗೋ, ಅಲ್ಲೊಂದು ಆಟೋ ಸ್ಟ್ಯಾಂಡ್ ಇದೆ, ಪಕ್ಕದಲ್ಲಿ ತಿರ್ಕೋ. ಹೆಂಗೆ ಬರುತ್ತದು? Because ನೀವು ಆ ರೂಟಲ್ಲಿ ಅಷ್ಟು ಸತಿ ಓಡಾಡಿರೋದ್ರಿಂದ ನಿಮ್ಮ ಮನೆಯ ಅಡ್ರೆಸ್ ನಿಮಗೆ ಹೇಗೆ ಗೊತ್ತೋ ಹಾಗೆ ಈ ಅನಂತ, ಈ ಭಗವಂತನ ಅಡ್ರೆಸ್ಸು ಆ ಗುರುವಿಗೆ ಚೆನ್ನಾಗಿ ಗೊತ್ತು. ಹಾಗಾಗಿ ಅವನು ಕರೆಕ್ಟಾಗಿ ನಿಮ್ಮನ್ನು ಆ ಮಾರ್ಗಕ್ಕೆ ಕರ್ಕೊಂಡು ಹೋಗ್ತಕ್ಕಂಥದ್ದು. ಸೊ ಅದಕ್ಕೆ ಬೇಕಾಗಿರೋದು ನಂಬಿಕೆ ಮತ್ತು ದಾರಿಲಿ ಹೋಗ್ತಾ ಹೋಗ್ತಾ ನಿಮಗೆ ಆಗಬೇಕಾಗಿರೋ ಅನುಭವ. ಹಾಗಾಗಿ ಈ ಜನ್ಮದಲ್ಲಿ, ಒಂದೇ ಜನ್ಮದಲ್ಲಿ ನಾನು ಅದನ್ನು ಪಡೆದು ಬಿಡ್ತೀನಿ, ನನಗೆ ಇವನ ದರ್ಶನ ಆಗುತ್ತೆ. ಮತ್ತೀಗ ಯಾರೂ ಕನ್ಫ್ಯೂಸ್ ಆಗಬೇಡಿ, ಅನಂತ ಅಂದ ತಕ್ಷಣ ಬರೀ ನಾನು ಹಿಂದೂ ದೇವ್ರಿಗೆ ಹೇಳ್ತಾ ಇದ್ದೀನಿ ಅಂತ. I am talking in sense of infinity ಅಂತ ಅಂದ್ಕೊಳ್ಳಿ ಬೇಕಾದ್ರೆ. ಇನ್ಫಿನಿಟಿ ಅಂದ್ಕೊಳ್ಳಿ, ಇಲ್ಲ ನೇಚರ್ ಅಂತ ಅಂದ್ಕೊಳ್ಳಿ. ದೇವರು ಇನ್ಫಿನಿಟಿ ನಮಗೆ ಗೊತ್ತಿಲ್ಲ, ಹೋಗ್ಲಿ, ನಾನು ಯಾರು ಯಾರು ಸೊ ಹೇಳ್ತಾರೆ, ನೀನು ಹಂಗಾರೆ ಸೋಲ್, ಆತ್ಮ. ಟಿವಿಲಿ ಎಂತೆಂಥ ಸೆಲೆಬ್ರಿಟಿ, ಎಂತೆಂಥವ್ರು ಏನೇನೋ ಸತ್ರು, ಏನು ಬರೀತೀವಿ? ಪಾರ್ಥಿವ ಶರೀರ ಆಗಮಿಸ್ತಾ ಇದೆ. ಪಾರ್ಥಿವ ಶರೀರ ಆಗೋದ್ವ ನಾವು?